ಟೀನು, ನಾವು ಸುಮಾರು ದಿನ ಆದಮೇಲೆ ಭೇಟಿ ಆಗ್ತಾ ಇದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಸುತ್ತಾಡಕ್ಕೆ ಹೋಗೋಣ.
ಹಾ, ಇದು ಸರಿಯಾದ ಐಡಿಯಾ. ಆಗ ಟೀನು ಟಿಂಕು ಹತ್ರ ಹೇಳುತ್ತೆ, ನೋಡಿ, ನೀವು ಕೂಡ ನಮ್ ಜೊತೆ ಬರ್ತಿದ್ದೀರಲ್ವಾ?
ಅರೆ, ನಾ ಬಂದು ಏನು ಮಾಡೋಕ್ಕಾಗುತ್ತೆ? ನಾ ಬಂದರೆ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಅರೆ, ನೀವ್ ಹೀಗೆ ಹೇಳ್ತೀರಂತ ಗೊತ್ತು. ಎಲ್ಲಾದ್ರೂ ಸುತ್ತಾಡ್ಕೊಂಡ್ ಬರೋದು ಕೂಡ ನಿಮ್ಗೆ ಟಯರ್ಡ್ ಆಗ್ಬಿಡುತ್ತೆ. ಸರಿ ಆಯ್ತು, ನೀವಿಲ್ಲೇ ಮೊಟ್ಟೆ ಹತ್ರ ಇದ್ದು ಮೊಟ್ಟೆನ ಭದ್ರವಾಗಿ ನೋಡ್ಕೊಳ್ಳಿ. ಹಂಗಂತೇಳಿ ಟೀನು ಅವ್ರ ಎಲ್ಲಾರ್ ಜೊತೆ ಸೇರ್ಕೊಂಡು ಸುತ್ತಾಡ್ಕೊಂಬರಕ್ ಹೋಗುತ್ತೆ. ಅದು ತುಂಬಾ ಹೊತ್ತು ಕಾಡಲ್ಲಿ ಸುತ್ತಾಡ್ತಾ ಇರುತ್ತೆ ಮತ್ತೆ ಅವ್ರ ಜೊತೆ ಮಾತಾಡ್ಕೋತಾ ಇರುತ್ತೆ. ಅದು ಟೀನುಗೆ ಇಷ್ಟ ಆಗುತ್ತೆ. ಮತ್ತೆ ಅವರು ಒಂದು ನದಿಯ ಬಳಿ ಹೋಗಿ ನಿಂತ್ಕೋತಾರೆ. ಬನ್ನಿ, ಎಲ್ಲರೂ ನೀರಲ್ಲಿ ಹೋಗಿ ಆಟಾಡೋಣ ಹಂಗಂತೇಳಿ ಕಪ್ಪೆ ನೀರೊಳಗಡೆ ಜಂಪ್ ಮಾಡುತ್ತೆ. ಆಗ ಇಳಿ ಹೇಳುತ್ತೆ.